ನಮಸ್ಕಾರ ಡಾಕ್ಟರ್ ಸಿದ್ದು ಅವರು ಕೆ ಕೆ ನ್ಯೂಸ್ ಕನ್ನಡ ಚಾನಲ್ ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ ಆ ಯೂಟ್ಯೂಬ್ ಚಾನಲ್ ವಿಶೇಷತೆ ಅಂತ ಹೇಳಿದ್ರೆ ಅದರಲ್ಲಿ ಕೇವಲ ಸಣ್ಣ ಮಕ್ಕಳು ದೊಡ್ಡವರು ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲಾ ಮಾಹಿತಿ ಸಿಗ್ತಾ ಇದೆ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು ನಿಮ್ಮ ನಿರೂಪಕಿ кей ನಮ್ಮ ಬೇಡಿಕೆಯನ್ನು ಇಳಿಸ್ಬೇಕನ್ ಕಿಸಿ ಕೇಳ್ತಾ ಇದ್ದೀವಿ ಇದಕ್ಕೆ ತಾವು ಇದು ಸರ್ಕಾರದ ಏನು ನಿಯಮ ಇದೆ ಅದು ಬಿತ್ತಿಸಿ ನಮ್ಮ ಏನು ಬೇಡಿಕೆ ಇದೆ ಅದು ಬೇಡಿಕೆ ನ್ಯಾಯತ್ವಾದ ಬೇಡಿಕೆ ಇದೆ ಇದಕ್ಕೆ ತಾವು ಎಲ್ಲರೂ ನಮ್ಮ ಎಂ ಎಲ್ ಮಿನಿಸ್ಟರ್ ಎಲ್ಲರೂ ಕೂಡಿ ಆದಷ್ಟು ಬೇಗ ನಮ್ಮ ಈ ಬೇಡಿಕೆಯನ್ನು ಇಳಿಸ್ಬೇಕಂತಿ ನಾವು ವಿನಂತಿ ಮಾಡ್ತಾ ಇದ್ದೀವಿ ಇದಕ್ಕೆ ನಾವು ಎಲ್ಲರೂ ಸಾಥ್ ಕೊಡ್ಬೇಕಂತಿ ನಾವು ಮನವಿ ಮಾಡ್ತಾ ಇದ್ದೀವಿ ಇದರಲ್ಲಿ ತಮಗೆ ಹೇಳ್ಬೇಕಂದ್ರೆ ಒಂದ್ ನೂರ ಐವತ್ತೈದು ಎಕರೆ ಭೂಮಿ ನಮ್ದಿದೆ ಮತ್ತೆ ಎಲ್ಲಾ ನಮೂನೆಯ ಸಹಕಾರ ನಮಗೆ ನಮ್ಮಲ್ಲಿ ಇದೆ ಇದೆಲ್ಲ ಇದ್ದು ನಮಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ ಮಾಡ್ತಾ ಇಲ್ಲ ಅನ್ನೋದು ನಮ್ದು ಪ್ರಶ್ನೆ ಇದೆ ಅದಕ್ಕಾಗಿ ನಾವು ಆದಷ್ಟು ಬೇಗ ನಮ್ಮ ಬೇಡಿಕೆ ಇರಬೇಕಂತಿ ವಿನಂತಿ ಮಾಡ್ತಾ ಇದೇವೆ ಂತೇಶ ಉದ್ದಾರಿೋರಣೆ ಈ ಜಿಲ್ಲೆಯ ಜಿಲ್ಲಾ ಪ್ರತಿನಿಧಿಗಳ ಅತ್ಯಂತ ದೇಶ ಉದ್ದಾರಿ ಧೋರಣೆಯಿಂದಾಗಿ ಇವತ್ತು ನಾವು ಆದ್ರೂ ಕೂಡ ರಾಜ್ಯ ಸರ್ಕಾರದಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಇವತ್ತು

ಸರ್ಕಾರಿ ಕೊಟ್ಟಿದ್ದಾರೆ ಆದರೆ ಬಿಜಾಪುರ ಗಂಡನ ಮತ್ತು ಸರ್ಕಾರದ ಮಲತಾಳಿ ಧೋರಣೆಯನ್ನು ನಾವು ನಿರ್ವಹಿಸ್ತಾ ಇದ್ದೀವಿ ಅನಂತರ ಜಿಲ್ಲಾ ಆಸ್ಪತ್ರೆ ಕೊಟ್ಟಿದ್ದಾರೆ ಬಾಗಲಕೋಟೆ ಜಿಲ್ಲೆಗೆ ಸರ್ಕಾರಿ ಆಸ್ಪತ್ರೆಯನ್ನು ಕೊಟ್ಟಿದ್ದಾರೆ ಆದರೆ ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ಆಸ್ಪತ್ರೆಯನ್ನು ಕೊಡುವಲ್ಲಿ ಸರ್ಕಾರ ಇವತ್ತು ಮೀನಾ ಇದನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ ನಮ್ಮ ಹಿಂದುಳಿದ ಆಸ್ಪತ್ರೆ ಸಿಗಬೇಕಾಗಿತ್ತು ಖಾಸಗೀಕರಣ ಖಾಸಗಿ ಅವರಿಗೆ ಮಾರಾಟ ಮಾಡಲಕ್ಕಿದರೆ ಇದರಲ್ಲಿ ಈ ಜಿಲ್ಲೆಯ ಜನಪ್ರತಿನಿಧಿಗಳ ಕುಮ್ಮಕ್ಕಿದೆ ಅವರ ಬೆಂಬಲ ಇದೆ ಅದನ್ನು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚು ಕೂಡಲೇ ವೈದ್ಯಕೀಯ ಕಾಲೇಜನ್ನ ಸರ್ಕಾರಿ ಮಕ್ಕಳಲ್ಲಿ ಅನೌನ್ಸ್ ಮಾಡದೇ ಇದ್ರೆ ಇನ್ನು ಉಗ್ರವಾದಂತ ಸ್ನೇಹಿತರೆ ಆದ್ರಿಂದ ಇಡೀ ಜನಗಳಿಗೆ ಮನವರಿಕೆ ಆಗುವ ದೃಷ್ಟಿಯಿಂದ ಜಿಲ್ಲೆಯ ಕೇಂದ್ರ ಸ್ಥಾನ ಬಿಜಾಪುರವರೇ ಮಲತಾಯ್ದು ನಾವು ಒಪ್ಪುವುದಿಲ್ಲ ನೀವು ಸಮಾಜದ ವಸತಿಯಾಗಿ ಕೆಲಸ ಮಾಡುವವರು ಹಿಂದುಳಿದವರ ಬಗ್ಗೆ ಅಲ್ಪಸಂಖ್ಯಾತರ ಬಗ್ಗೆ ದಲಿತರ ಬಗ್ಗೆ ಕಾಳಜಿರುವಂತವರು ನೀವು ನೀವು ಕೂಡಲೇ ಮನ್ಸು ಮಾಡಿ ಏನು ಅನ್ಯಾಯ ಆಗಿದೆ ಬಿಜಾಪುರ ಜಿಲ್ಲೆಗೆ ಸರಿಪಡಿಸಬೇಕಂತ ಹೇಳಿಬಿಟ್ಟು ನಾವು ಇಡೀ ಜಿಲ್ಲೆಯ ಜನಸಾಮಾನ್ಯರು ರೈತರು ಕಾರ್ಮಿಕರು ಬಡವರು ಕೂಲಿಕಾರರು ವಿದ್ಯಾರ್ಥಿಗಳು ಮಹಿಳೆಯರ ಪರವಾಗಿ ನಾವು ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೀವಿ ಸ್ನೇಹಿತರೆ ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಅವರ ಅತ್ಯಂತ ಬೇಜವಾಬ್ದಾರಿತನ ತೋರಿಸ್ತಾ ಇದೆ ಅವರು ಬಿಜಾಪುರ ಜಿಲ್ಲೆಯ ಬೆಳವಣಿಗೆ ಬಗ್ಗೆ ಮಾತಾಡ್ತಾರೆ ಡೆವಲಪ್ಮೆಂಟ್ ಆಫ್ ಬಿಜಾಪುರ ಡಿಸ್ಟ್ರಿಕ್ಟ್ ಆದ್ರೆ ಬಿಜಾಪುರ ಡಿಸ್ಟ್ರಿಕ್ಟ್ ಡೆವಲಪ್ಮೆಂಟ್ ಅಂದ್ರೆ ಏನು ನೂರ ಎಕರೆ ಜಮೀನ್ ಇರುವಂತ ಸರ್ಕಾರಿ ಆಸ್ಪತ್ರೆಯನ್ನ ಯಾವುದೇ ನಾಚಿಕೆ ಮಾನ ಮರ್ಯಾದೆ ಇಲ್ಲದೇ ಖಾಸಗಿ ಅವರಿಗೆ ಕೊಡ್ತಾ ಇದ್ರಲ್ಲ ನೀವೇನು ಬಾಯಿ ಮುಚ್ಕೊಂಡಿದಿರಾ ಆಗ್ತಾ ಇಲ್ವಾ ನಿಮ್ಗೆ ಟ್ಯಾಬ್ಲೆಟ್ ನಲ್ಲಿ ಪ್ರಶ್ನೆ ಮಾಡ್ಲಕ್ ಆಗ್ತಾ ಇಲ್ವಾ ಮುಖ್ಯಮಂತ್ರಿಗೆ ಕೇಳಕ್ ಆಗ್ತಾ ಇಲ್ವಾ ಜಿಲ್ಲೆಯ ಪರವಾಗಿ ಆಗಿದ್ರೆ ಮಾಡ್ತಾ ಅತ್ಯಂತ ಬೇಜವಾಬ್ದಾರಿ ತನದಿಂದ ಇವತ್ತು ಈ ಜಿಲ್ಲೆಗೆ ದ್ರೋಹ ಬಗ್ತಾ ಇದ್ರಿ ಅದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದೀವಿ ಯಾಕೆ ನಿಮ್ಗೆ ಮಲತಾಯಿ ಧೋರಣೆ ದಕ್ಷಿಣ ಕರ್ನಾಟಕಕ್ಕೆ ಒಂದು ಧೋರಣ ಈಗ ಉತ್ತರ ಕರ್ನಾಟಕ ಬೆಳಗಾವಿ ಅಷ್ಟು ದುಡಿಯುವಂತ ಈ ಜಿಲ್ಲೆಗೆ ಆಗಿರುವ ಅನ್ಯಾಯವನ್ನು ಕೇಳಲಿಕ್ಕೆ ಯಾಕೆ ಆಗ್ತಾ ಇಲ್ಲ ನಿಮ್ಮಿಂದ ಯಾರು ಪಿಪಿಪಿ ನ ತರಬೇಕಂತ ಒತ್ತಾಯ ಮಾಡಿದ್ರು ಸ್ವಾಮಿ ಯಾವ್ದಾದ್ರು ಸಂಘಟನೆ ಮನವಿ ಪತ್ರ ಕೊಟ್ಟದ ನಿಮ್ಗೆ ಖಾಸಗಿ ಸಹಭಾಗಿ ಕೊಡ್ಬೇಕಂತ ಯಾರು ಹೇಳಿದ್ರು ನಿಮಗೆ ನಿಮ್ಮತ್ರ ಹತ್ರ ದುಡ್ಡು ಇಲ್ಲ ಕೇಳಿ ಪ್ರತಿ ಜನರಿಂದ ನೀವು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ರಿ ತೆರಿಗೆ ಸಂಗ್ರಹ ಮಾಡ್ತಾ ಇದ್ರಿ ಆ ತೆರಿಗೆ ಎಲ್ಲಿ ಹೋಗ್ತಾ ಕೇವಲ ನೂರಿನೂರು ಕೋಟಿ ರೂಪಾಯಿ ಸಾಕು ನಮ್ಮ ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಇದು ಬಡವರ ಆರೋಗ್ಯದ ಪ್ರಶ್ನೆ ಇದೆ ಜಿಲ್ಲೆಯ ಜನತೆಯ ಆರೋಗ್ಯದ ಪ್ರಶ್ನೆ ಇದೆ ದಯವಿಟ್ಟು ಯೋಚನೆ ಮಾಡಿ ಬರೀ ಪ್ರೆಸ್ಟೀಜ್ ಗೋಸ್ಕರ ಕೂಡಲೇ ತೀರ್ಮಾನ ತಗೊಳ್ಳಿ ಇಲ್ಲಿರುವಂತಹ ಓಡಾಟಗಾರರು ಮನೆ ಮಠ ಬಿಟ್ಟು ಕಳೆದ ಮೂವತ್ತೊಂದು ದಿವಸಗಳಿಂದ ಅಂಬೇಡ್ಕರ್ ಉತ್ತರದಲ್ಲಿ ಧರಣಿ ನಡೆಸ್ತಾ ಎಲ್ಲಾ ಕೆಲಸಗಳನ್ನು ಬಿಟ್ಟು ಯಾಕೆ ಎಲ್ಲಾ ತಾಲೂಕು ಪ್ರಸಿದ್ಧ ಕೇಂದ್ರಗಳಲ್ಲಿ ಪ್ರತಿಭಟನೆಗಳಾಗಿದೆ ಬಸವನಮಾಗೆಗಳಾಗಿದೆ ಉದ್ಯಮಿಗಳಾಗಿದೆ ಹಿಂಡಿನಲ್ಲಿ ಆಗಿದೆ ಸಿಂದಗಿನಲ್ಲಿ